ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 8/4/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ನೀವು ಟ್ರೇಡ್ ಮಾಡ್ತೀರಿ, ಏನೇನು ಪ್ಲಾನ್ ಇದೆ, so let's get started. Okay, ನಾನೇನು ಮಾಡ್ತೀನಿ, ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿಫ್ಟಿನ ಓಕೆ, ಪ್ರತಿ ವಾರದಂಗೆ ಏನು ಮಾಡೋಣ, ಈ ವಾರ ಕೂಡ ವೀಕ್ಲಿ ಆ್ಯಂಗಲಿಂದ ಶುರು ಮಾಡೋಣ. ಎಲ್ಲ ಕ್ಲೀನ್ ಔಟ್ ಮಾಡೋಣ. Okay, let's clean here. Okay, clean ಮಾಡ್ದೆ. ಓಕೆ, ನಾವು ನಿನ್ನೆ ಹೋದ ವಾರ ಡಿಸ್ಕಷನ್ ಮಾಡಿದ್ದೇನಪ್ಪ ಅಂದರೆ, ಎಸ್ ಸರ್, ಎರಡು ವಾರದಿಂದ ಡಿಸ್ಕಷನ್ ಮಾಡ್ತಾ ಇದ್ವಿ. ಈ ಹ್ಯಾಮರ್ ಆದಮೇಲೆ, ಗ್ರೀನ್ ಕ್ಯಾಂಡಲ್ ಆದಮೇಲೆ ಇದನ್ನು ಬ್ರೇಕ್ ಆಗ್ತಾ ಮಾರ್ಕೆಟ್ ಮೇಲ್ಗಡೆ ಹೋಗುವ ಸೂಚನೆ ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಆ್ಯಂಡ್ 23,000 ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ದೀವಿ. Yes or no, just go and observe the ಹಳೆ ವಾರದ ಒಂದು ವಿಡಿಯೋ ಕೂಡ ಹೋಗಿ ನೋಡ್ಕೋಬಹುದು. ಓಕೆ, ಮಾರ್ಕೆಟ್ ಟರ್ನಿಂಗ್ ಫೇಸ್ ಯಾವ ರೀತಿ ತೋರಿಸಿದ ನೋಡ್ಕೊಳ್ತೀರಿ. ಓಕೆ, ಸಿ 22,530 ನಿಂತ್ಕೊಂಡಿದ್ದಾನೆ. ಮಾರ್ಕೆಟ್ ಈಗ ರೆಸ್ಯೂಮ್ ಟು ಅಪ್ಸೈಡ್ ಇದೆ. ಓಕೆ, ಎನಿವೇ ಇಂಡಿಸಿಷನ್ಸ್ ಕ್ಯಾಂಡಲ್ ಆಗಿದೆ, ಏನು ಅಡ್ಡಿ ಇಲ್ಲ, because ಮಾರ್ಕೆಟ್ನಲ್ಲಿ ಪ್ರೆಷರ್ ಇದ್ದೇ ಇರ್ತದೆ. ಓಕೆ, ಮತ್ತೀಗ ಅನ್ಚಾರ್ಟೆಡ್ ಟೆರಿಟರಿಗೆ ಅನ್ನೋದು ಹೋಗ್ತಿದ್ದಾನೆ. ಓಕೆ, ಡೇ ಕ್ಯಾಂಡಲ್ ನೋಡಿದ್ರೆ ಏನು ಗೊತ್ತಾಗುತ್ತೆ? ಸಿ ಓಕೆ, ಡೇ ಆಂಗಲ್ ನೋಡಿದ್ರೆ ಎಸ್, ಮಾರ್ಕೆಟ್ ಹೆಂಗಿದ್ರು ಈಗ ಮೇಲ್ಗಡೆ ಹೋಗೋ ಮೂಡ್ನಲ್ಲಿದೆ. ಓಕೆ, ಮೊನ್ನೆ ಒಂದ್ಸಲ ಏನಾಯ್ತು, ಕೆಳಗಡೆಯಿಂದ ಮೇಲ್ಗಡೆ ಅಂತೂ ಪೂರ್ಣವಾಗಿ ಪಾಸ್ ಆಗಿದ್ದಾನೆ. ಅಂಡ್ ಮಾರ್ಕೆಟ್ ಈಗ ಆಲ್ಮೋಸ್ಟ್ ಓಕೆ, ಈಗ ಒಂದು ಏನಿದಾಗಿದೆ, ಮೇಲ್ಗಡೆ ನಿಲ್ಲುವ ಒಂದು ಸೂಚನೆಯನ್ನು ತೋರಿಸ್ತಿದ್ದಾನೆ. ಓಕೆ, ಇದು ಒಂದು ಆಂಗಲ್ ನೋಡಿದ್ರೆ ಏನು ಗೊತ್ತಾಗುತ್ತೆ ನಿಮಗೆ, ಬುಲಿಶ್ ಹರಾಮಿ ಸ್ಟ್ರಕ್ಚರ್ ತರನು ಕಾಣ್ತಾ ಇದೆ. Okay, anyway bullish harami structure ಅಂದ್ರೆ ಏನಪ್ಪಾ ಅಂದ್ರೆ, ಸಿ ಒಂದು ರೆಡ್ ಕ್ಯಾಂಡಲ್ ಇದೆ, ಅದ್ರ ಒಳಗಡೆ ಒಂದು ಸಣ್ಣದೊಂದು ಚಿಕ್ಕದ ಪುಟ್ಟದಾದೊಂದು ಇಂಗ್ಲಿಷ್ ಗ್ರೀನ್ ಕ್ಯಾಂಡಲ್ ಇದೆ. ಸೊ ಅದನ್ನ ನಾವೇಂತೀವಿ, ಬುಲಿಶ್ ಹರಾಮಿ ಸ್ಟ್ರಕ್ಚರ್ ಅಂತೀವಿ. ಇಂಥ ಸ್ಟ್ರಕ್ಚರ್ ನಲ್ಲಿ ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋದ್ರೆ ಮೇಲ್ಗಡೆ ಹೋಗೋ ಸೂಚನೆ ಇರುತ್ತೆ. ಓಕೆ, ಬೇರಿಶ್ ಹರಾಮಿ ತರ ಅದೇನಾಗಿರುತ್ತೆ ಸರ್, ಅದು ಸೇಮ್ ಟು ಸೇಮ್. ಓಕೆ, ಇದೊಂದು ರೆಡ್ ಕ್ಯಾಂಡಲ್ ಆಗಿರುತ್ತೆ. ಓಕೆ, ಸಾರಿ, ಇದು ಗ್ರೀನ್ ಕ್ಯಾಂಡಲ್ ಆಗಿರುತ್ತೆ, ಆಮೇಲೆ ಒಂದು ರೆಡ್ ಕ್ಯಾಂಡಲ್ ಆಗಿರುತ್ತದೆ. ಆಮೇಲೆ ನಾವೇನ್ ಮಾಡ್ತೀವಿ, ಇದ್ರ ಕೆಳಗಡೆ ಹೋದ್ರೆ ಟ್ರೇಡ್ ಮಾಡ್ತಿರ್ತೀವಿ, ಸೆಲ್ ಅಂತೀವಿ. ಇದಕ್ಕೆ ಬೇರಿಶ್ ಹರಾಮಿ ಪ್ಯಾಟರ್ನ್ ಅಂತೀವಿ. ಸದ್ಯದ ಮಟ್ಟಿಗೆ ಏನಾಗಿದೆ, ಇದು ಬುಲಿಶ್ ಹರಾಮಿ ಪ್ಯಾಟರ್ನ್ ಆಗಿದೆ. ಅಡ್ಡಿ ಇಲ್ಲ, ನೋಡೋಣ. ಇದು just like a pregnant baby ತರ ಕಾಣ್ತಾ ಇರ್ತದೆ. Anyway, let's go to the day candle ಅಂತೂ ಆಯ್ತು. ಈಗ ಮೂವಿಂಗ್ ಎವರೇಜ್ ಹಾಕಿದ್ರೆ ಏನಾದ್ರೂ ಗೊತ್ತಾಗತ್ತಾ? ಎಸ್, ಸಿ 22,222ಗೆ ನಮ್ 20 ಡೇ ಮೂವಿಂಗ್ ಎವರೇಜ್ ಬಂದಿದೆ. ಅಂಡ್ 22,000ಗೆ 50 ಡೇ ಮೂವಿಂಗ್ ಎವರೇಜ್ ಇದೆ. 20,500ಗೆ ಕೆಳಗಡೆ 20,500ಗೆ ನಮ್ಮದೇನಿದೆ 200 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. ಸೊ ಫಾರ್ ಸೋ ಮಾರ್ಕೆಟ್ನಲ್ಲಿ ಏನಾಗಿದೆ, ಇಂಪಾರ್ಟೆಂಟ್ ಲೆವೆಲ್ಗಳಲ್ಲಿ ಮೇಲೆಗಡೆ ನಿಂತ್ಕೊಂಡಿರೋದ್ರಿಂದ ನಿಫ್ಟಿ ಸ್ಟ್ರಾಂಗ್ ಇದೆ. ಎನಿವೆ, ನಾನೀಗ ಡ್ರಾಯಿಂಗ್ಸ್ಗಳನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. Watch it how we are and do that one. So for a better comfortability ನಾನು ಏನು ಮಾಡ್ತೀನಿ, 1 ಅವರ್ ಕರ್ಕೊಂಡ್ಬರ್ತೀನಿ. ಸೊ 1 ಅವರ್ಗೆ ಬಂದ್ಬಿಟ್ರೆ ನಾನು ನಿಮಗೆ ಈಗಲ ಅಲ್ಲ ಮುಂಚೆನೇ ಹೇಳಿದ್ದೀನಿ, ಇದನ್ನ 4 ಅವರಲ್ಲಿ ಕ್ಲಿಕ್ ಮಾಡಿ. So head and shoulder pattern ಪ್ರಕಾರ ಮಾರ್ಕೆಟ್ ನಿಂತ್ಕೊಂಡಿದೆ. See head and shoulder pattern ಅಂದ್ರೆ ಯಾವ ರೀತಿ ಇರುತ್ತೆ, ಸಿ ಶೋಲ್ಡರ್ ಇದೆ, ಇದೊಂದು ಹೆಡ್ ಆಗಿದೆ. ಓಕೆ, ಇದೊಂದು ಶೋಲ್ಡರ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಮಾರ್ಕೆಟ್.
ಆ್ಯಂಡ್ ಬ್ರೇಕ್ ಅಂತೂ ಆಗಿದೆ, ಇನ್ ರೆಸ್ಯೂಮ್ ಆಗೋ ಚಾನ್ಸಸ್ ಇದೆ. Just be careful. Market ಇದ್ರ ಪ್ರಕಾರ ನೋಡಿದ್ರೆ 23,000 is not far ಅಂತ ತಿಳಿಸ್ತಾ ಇದೆ. ಎನಿವೆ, ಈಗ ನಾನೇನು ಮಾಡ್ತೀನಿ, ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. ಎಸ್, ನಾನೇನು ಮಾಡ್ತೀನಿ, ರೆಕ್ಟ್ಯಾಂಗಲ್ ತೊಗೊಳ್ತೀನಿ. ಇದು ನನ್ನ ರೆಸಿಸ್ಟೆನ್ಸ್ ಲೈನ್. ಓಕೆ, ಇದು ನನ್ನ ರೆಸಿಸ್ಟೆನ್ಸ್ ಲೈನ್. ಫೈನಾ, ಅಂಡರ್ಸ್ಟುಡ್? ವೈ? ಸೊ ನೋಡಿ, ಸಿ here ಮಾರ್ಕೆಟ್ನಲ್ಲಿಂದ ರಿಜೆಕ್ಷನ್ ಆಗಿದೆ. ಇಲ್ಲಿಂದ ಪ್ರತಿ ಸಲ ರಿಜೆಕ್ಷನ್ಸ್ ಕಾಯ್ತಾ ಇದೆ ಮಾರ್ಕೆಟ್. ಬಟ್ ಈಗ ಮಾರ್ಕೆಟ್ ಅದರ ಮೇಲೆ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದೆ ಆ್ಯಂಡ್ ನಿಂತ್ಕೊಂಡಿದೆ ಕೂಡ ಹೌದು. 22,525 ಆಸ್ಪಾಸ್ ಏನೋ ಇದೆ. ಫೈನ್. ಈಗ ನಾವು ಟ್ರೇಡ್ ಮಾಡೋಕ್ಕೆ ಮತ್ತು 1 ಅವರ್ಗೆ ಬರೋಣ. ಸಪೋರ್ಟ್ ರೆಸಿಸ್ಟೆನ್ಸ್ ಮತ್ತೆ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. ಸಿ, ಒಂದು ಈ ಸದ್ಯದ ಮಟ್ಟಿಗೆ ಟ್ರೆಂಡ್ ಲೈನ್ ಪ್ರಕಾರ 1, 2, 3. ಓಕೆ, ಬ್ರೇಕ್ಔಟ್ ಆಗಿದೆಯೋ ಇಲ್ವೋ ಕೂಡ ನೋಡ್ಕೋಬಹುದು ನೀವು. ಹೌದಾ? ಫೈನ್. ಓಕೆ, ಕೆಳಗಡೆ ಸಪೋರ್ಟ್ ಎಲ್ಲಿ ಬರಬಹುದು ಅಂತ ವಿಚಾರ ಮಾಡಿದ್ರೆ, ಸಿ ಇಮಿಡಿಯೇಟ್ಲಿ ಈ ಗ್ಯಾಪ್ ಅನ್ನ ಫಿಲ್ ಮಾಡಿ ಮಾರ್ಕೆಟ್ ಹೋಗಿದೆ. ನಾನೇನ್ ಮಾಡ್ತೀನಿ, ಇದನ್ನ ಸಪೋರ್ಟ್ ಅಂತ ತಗೋತೀನಿಪ್ಪ. ಓಕೆ, ಯಾವ್ದಪ್ಪ ಲೆವೆಲ್ ಎಕ್ಸಾಕ್ಟ್ಲಿ ಲೆವೆಲ್ ಅಂದ್ರೆ 22,350 to 400 level. Okay, 50 point ನಾನು ಸಪೋರ್ಟ್ ಅಂತ ತಗೋತೀನಿ. ಸೊ ವಾಪಸ್ ನಾನು ಮಾಡ್ತೀನಿ, 30 ಮಿನಿಟ್ಸ್ ಬರ್ತೀನಿ ಅಥವಾ 15 ಮಿನಿಟ್ಸ್ ಬರ್ತೀನಿ ಫಾರ್ ಬೆಟರ್ ಕಂಫರ್ಟಬಿಲಿಟಿ. ಸಿ ಮಾರ್ಕೆಟ್ನಲ್ಲಿ ಏನಾಗಿದೆ, ಬ್ರೇಕ್ಔಟ್ ಆಗಿದೆಯಾ ಇಲ್ವೋ ನೋಡ್ಕೊಳ್ಳಿ. ಸಿ ಇದೊಂದು rejection, rejection and now the breakout is happen. Okay, market ನಾಳೆ ನಿಮಗೆ ಏನಾದರೂ 8ನೇ ತಾರೀಕಿಗೆ ಓಕೆ ಹೈಯರ್ ಲೋ ಮಾಡ್ತಾ ಮಾರ್ಕೆಟ್ ಮೇಲ್ಗಡೆ ಹೋದರೆ this opportunity sir, this targets ಮಾಡ್ಬೋದು. 22,560 and 22,640 ವರೆಗೂ ಟಾರ್ಗೆಟ್ ಮಾಡುವ ಸೂಚನೆ ಇದೆ. ಅದರ ಮೇಲೆಗಡೆ ಹೋದರೆ 22,700 ರೌಂಡ್ ನಂಬರ್ ಟಾರ್ಗೆಟ್ ಮಾಡ್ಬೋದು. ಈಸಿ ಸೆಟಪ್ ಇದೆ, ಚೆನ್ನಾಗಿ ಕಾಣ್ತಾ ಇದೆ. ಕೆಳಗಡೆಯಿಂದ ಕೂಡ ನೋಡಿದ್ರೆ ನಿಮ್ಗೆ ಏನು ಕಾಣ್ಬೋದು ಅಂದ್ರೆ ಸ್ಟ್ರಕ್ಚರ್ ಅಲ್ಲಿ ಇದೊಂದು ಟ್ರಯಾಂಗ್ಯುಲರ್ ಬ್ರೇಕ್ಔಟ್ ತರ ಕಾಣ್ತಾ ಇದೆ. Let me show you how the triangular breakout. Okay, ನೋಡ್ಕೋಬಹುದು ನೀವು. ಹೌದಾ? ಸೂಪರ್. ಸೊ ಒಂದ್ ಆಂಗಲ್ ಅಲ್ಲಿ ಹಿಂಗ್ ಥಿಂಕ್ ಮಾಡಿದ್ರಿ ಸರ್, ಮಾರ್ಕೆಟ್ ಮೇಲೆಗಡೆ ಹೋಗೋ ಬಗ್ಗೆ ಥಿಂಕ್ ಮಾಡಿದ್ರಿ, ರೈಟ್ ಇದೆ, ಚೆನ್ನಾಗಿದೆ, ತಪ್ಪಿಲ್ಲ. ಇಲ್ಲ ಮಾರ್ಕೆಟ್ ನಲ್ಲಿ ಅನ್ಸರ್ಟನಿಟಿ ಇದೆ. ಮಾರ್ಕೆಟ್ ಏನ್ ಮಾಡ್ದ, ಈ ಕೆಳಗಡೆ ಇರೋ ಲೈನ್ ಅನ್ನ ಬ್ರೇಕ್ ಡೌನ್ ಮಾಡಿದ್ದಾನೆ. ಸೊ ಆವಾಗ ಏನ್ ಮಾಡ್ಬೋದು ಸರ್ ಅಂದ್ರೆ ಲೋವರ್ ಹೈ ಆದ್ರೆ ಸ್ಮೂತ್ಲಿ ನೀವು ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು. ಇಲ್ಲ ಪುಟ್ ಬೈ ಮಾಡ್ತಾ ಅಂದ್ರೆ ಇಲ್ಲಿ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡಬೇಕು. Because ನಾನು ನಿಮಗೆ ಮೊದಲೇ ಹೇಳ್ದಂಗೆ ಇಲ್ಲಿ ಬೈಯರ್ಸ್ ಇದ್ದಾರೆ. ಸೊ ನೋಡ್ಕೊಳ್ಳಿ. ಸೊ ಪ್ರತಿ ಸಲ ಹೋದ ಶುಕ್ರವಾರ ಕೂಡ ಏನ್ ಮಾಡಿದ್ರೆ ಇಲ್ಲಿಂದ ಎಬ್ಸಿದ್ದಾರೆ ಅಥವಾ ಸೈಡ್ ವೇ ಮಾಡ್ಕೊಂಡಿದ್ದಾರೆ. ಸೊ ಈಗ ಕೂಡ ಈ ಸೋಮವಾರ ಯಾಕೆ ಸೈಡ್ ವೇ ಹೋಗಬಾರದು ಅನ್ನೋದು ವಿಚಾರ ಮಾಡಿ ಮಾರ್ಕೆಟ್ ವಿದಿನ್ the range ಆಗೋ ಚಾನ್ಸಸ್ ಇದೆ ಇನ್ ಕೇಸ್ ಕೆಳಗಡೆ ಬಂದ್ರೆ. ಸೊ ಇಲ್ಲಿ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡ್ತೀರಿ, ಫೈನ್. ಇಲ್ಲ ಮಾರ್ಕೆಟ್ನಲ್ಲಿ ಇನ್ ಕೇಸ್ ಏನಾದರೂ ಸೈಡ್ ವೇ ಅಂದ್ರೆ 22,523 ಹಿಂದೆ ಹಿಡಿದು 460, 470 ಓಪನ್ ಆದರೆ ಇದು ಫ್ಲಾಟ್ ಓಪನ್ ಅಂತ ತಿಳ್ಕೊಳ್ಳಿ. ಅವಾಗ ಏನ್ ಮಾಡ್ತೀರಿ, ಮಾರ್ಕೆಟ್ ಇದು level 22,530 to 540 level break ಆಗಿ ಹೈಯರ್ ಲೋ ಆದ್ರೆ ನೀವು ಟಾರ್ಗೆಟ್ 560, 600, 640 ರೆಡಿ ಇದ್ದೀರಾ. ಓಕೆ, ಅದಕ್ಕೆ ರೆಡಿ ಇದ್ದೀರಾ. ಇಲ್ಲ ಇದರ ಒಳಗಡೆನೆ ಇದ್ದರೆ okay, at least market time pass ಮಾಡ್ತಾ ಇದ್ರೆ ಬೆಟರ್ ನೀವು 22,500 ಲೆವೆಲ್ ಸ್ಟ್ರಾಡಲ್ ಮಾಡೋದು ಉತ್ತಮ.
ಓಕೆ, ಇಲ್ಲಾಂದ್ರೆ ನಿಮಗೆ 22,650 ಅಥವಾ ಕೆಳಗಡೆ 22,350. ಓಕೆ, ಕಾಲ್ ಈ ಕಡೆ ಪುಟ್ಟು ಸ್ಟ್ರಾಂಗಲ್ ಮಾಡಬೇಕು. ಓಕೆ, ಸ್ಟ್ರಾಂಗಲ್ ಮಾಡಬೇಕು ಅಂದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಹತ್ತುತ್ತೆ, ಒಂದು 1.5 lakh per lot. Okay, per lot ಅಂದ್ರೆ ಈ ಕಡೆ ಒಂದು ಲಾಟು, ಈ ಕಡೆ ಒಂದು ಲಾಟು, ಎರಡು ಸೆಲ್ ಮಾಡಿದ್ರೆ ಒಂದು ಲಾಟ್ಗಂತ ವಿಚಾರ ಮಾಡ್ತೀವಿ. ಒಂದೊಂದು ಲಾಟ್ ಎರಡು ಕಡೆ ನೀವು ಸೆಲ್ ಮಾಡಿದ್ರೆ ಎಷ್ಟು ಹತ್ತುತ್ತೆ. ಸೊ ಈ ಕಡೆ ನಿಮಗೆ ಸ್ಟ್ರಾಡಲ್ ಮಾಡಿದ್ರೆ ಕೂಡ ಆಲ್ಮೋಸ್ಟ್ ಸಮೀಪ ಸಮೀಪ ಅಷ್ಟೇ ಹತ್ತುತ್ತೆ. ಓಕೆ, ಬಟ್ ನೀವು ಇದನ್ನ ಕಡಿಮೆ ದುಡ್ಡಲ್ಲಿ ಮಾಡಬಹುದು ಅಂದ್ರೆ ಏನ್ ಮಾಡೋದು ಸರ್, ಈ ಕಡೆ ಮೇಲೆಗಡೆ ಒಂದು 50 ಪಾಯಿಂಟ್ ಅಥವಾ 100 ಪಾಯಿಂಟ್ ಮೇಲೆಗಡೆ ಹೋಗಿ ಒಂದು ಹೆಜ್ ಬೈ ಮಾಡ್ತೀರಿ, ಈ ಕಡೆ ಕೆಳಗಡೆ ಬಂದು ಮತ್ತೊಂದು ಹೆಜ್ ಬೈ ಮಾಡ್ತೀರಿ. ಇದೇನಾಗುತ್ತೆ, ಐರನ್ ಕಾಂಡರ್ ಕನ್ವರ್ಟ್ ಆಗುತ್ತೆ. ಈ ಕಡೆ ಇನ್ ಕೇಸ್ ಸ್ಟ್ರಾಡಲ್ ನಲ್ಲಿ ನೀವು ಏನಾದ್ರು ಮಾಡ್ಬೇಕಂದ್ರೆ, ಹೆಚ್ಚಿನ ಪ್ರೀಮಿಯಂ ನಲ್ಲಿ ದುಡ್ಡು ಗಳಿಸ್ಬೇಕಂದ್ರೆ ಬೆಟರ್ ನೀವೇನ್ ಮಾಡ್ಬೋದು, at the money call put sell ಮಾಡ್ತೀರಿ, ಮೇಲ್ಗಡೆ ಒಂದು 100 ಪಾಯಿಂಟ್ ಏನ್ ಮಾಡ್ತೀರಿ ಹೆಜ್ ಬೈ ಮಾಡ್ತೀರಿ, ಕೆಳಗಡೆ ಒಂದು 100 ಪಾಯಿಂಟ್ ಹೆಜ್ ಬೈ ಮಾಡ್ತೀರಿ. ಹೆಜ್ ಅಂದ್ರೆ ಏನು, ಒಂದು ಪರಿಧಿಯಿಂದ ಮಾರ್ಕೆಟ್ ಕಿತ್ತು ಹೋಗ್ತಾ ಇದ್ರೆ ಲಾಸ್ ಅನ್ನ ಕಮ್ಮಿ ಆಗ್ಲಿ ಅಂತ ವಿಚಾರ. ಇಲ್ಲ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಇದ್ರೆ ಮ್ಯಾಕ್ಸಿಮಮ್ ಅಮೌಂಟ್ ಆಗೋ ಚಾನ್ಸ್ ಇದೆ, because in case of option theta decay ಏನೋ ಬಂದ್ರೆ ಫೈನಾ. ಈ ರೀತಿ ಥಿಂಕ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ನಲ್ಲಿ ನಮಗೆ ಹೆಂಗಿದ್ರು ಈಗ 2 ದಿನ ರಜೆ ಇದ್ದಲ್ಲ, ಗ್ಯಾಪ್ ಅಪ್ ಓಪನ್ ಮಾಡಿದಾನೆ 22,560, 570, 22,600 ಆಸ್ಪಾಸ್ ಓಪನ್ ಆಗಿದ್ದಾನೆ. ಸೊ ಒಂದು ಪಾಯಿಂಟ್ ಆಫ್ ವ್ಯೂನ ಅರ್ಥ ಮಾಡ್ಕೊಳ್ಳಿ. ಇಲ್ಲೊಂದು ನೀವೇನಾದ್ರೂ ಲೈನ್ ಹಾಕೋಬಹುದಾ? ಸಿ ಎಸ್ ಮಾರ್ಕೆಟ್ಲಿಂದ ಸ್ಮೂತ್ ಆಗಿ ರಿಜೆಕ್ಷನ್ ಆಗಿದ್ದಾನೆ. ಒಂದು ರಿಜೆಕ್ಷನ್ ಆಗಿದೆ ಅಂದ್ರೆ ಇಲ್ಲೊಂದು ಲೈನ್ ಹಾಕೊಂಡು ಇಟ್ಕೊಳ್ಳಿ, ಅಬ್ಸರ್ವ್ ಮಾಡಿ ಇದರಿಂದ ಹೈಯರ್ ಲೋ ಮಾಡ್ತಾನೆ ಅಂತ. ಓಕೆ, ಮಾಡ್ದ. Okay, let's go to till 22,640. Fine. ಅದ್ರ ಮೇಲೆ ಹೋದ್ರೆ ಪ್ರತಿಯೊಂದು ಹೈಯರ್ ಲೋಗೆ ನಾವು ಟ್ರೇಲಿಂಗ್ SL ನ ಮೇಂಟೈನ್ ಮಾಡೋಣ. ಫೈನ್. ಸೊ ಇದಾಗ್ಲಿಲ್ಲ sir, market huge gap up ಮಾಡಿದಾನೆ. ಇದರ ಮೇಲೆಗಡೆ ಇದು ಒಂದು ಲೆವೆಲ್ ಆಗುತ್ತೆ 22,640 ಲೆವೆಲ್. ಸೊ ಇಲ್ಲಿ ಏನ್ ಮಾಡೋಣ, ಇದನ್ನ ಬ್ರೇಕ್ ಮಾಡ್ದ ಅಂದ್ರೆ ಓಕೆ ಗ್ರೀನ್ ಕ್ಯಾಂಡಲ್ ಆದ್ರೆ ಈ ರೀತಿ ಟ್ರೇಡ್ ಇದೆ ಒಂದು. ಇಲ್ಲ ಮಾರ್ಕೆಟ್ ನಮಗೆ ಬ್ರೇಕ್ ಮಾಡಿಲ್ಲ, 22,640ಗೆ ರೆಡ್ ಕ್ಯಾಂಡಲ್ ಆಗಿ ಓಪನ್ ಆಗಿದೆ. ಓಕೆ, ಫಸ್ಟ್ ರೆಡ್ ಕ್ಯಾಂಡಲ್ ಆಗುತ್ತೆ, ಮಾರ್ಕೆಟ್ ಸ್ಮೂತ್ಲಿ ಬರ್ತಾನೆ. ಒಂದು ಇಲ್ಲಿ ನಿಂತ್ಕೋ ಜಾಗ ಇದೆ 22,560 ಆಸ್ಪಾಸ್. ಇಲ್ಲ ಮಾರ್ಕೆಟ್ ಬಂದು ಇಲ್ಲಿ ನಿಂತ್ಕೋತಾನೆ, ಟೈಮ್ ಪಾಸ್ ಮಾಡ್ತಾನೆ, ಮತ್ತೆ ಮಿಡ್ ಡೇ ಸೆಷನ್ ಏನ್ ಮಾಡ್ತಾನೆ, ಸೈಡ್ ವೇ ಮಾಡ್ತಾ ಮಾಡ್ತಾ ಮಾರ್ಕೆಟ್ ಹೈಯರ್ ಲೋ ಮಾಡಿ ಮೇಲ್ಗಡೆ ತಗೊಂಡು ಹೋಗೋ ಸೂಚನೆ ಇದೆ. Be careful here. ಫೈನಾ ಅಂಡರ್ಸ್ಟ್ಯಾಂಡಿಂಗ್. ಇಲ್ಲ ಕೆಲವೊಮ್ಮೆ ಏನಾಗ್ತಾನೆ ಅಂದ್ರೆ ಇದೇ ಜಾಗದಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಟೈಮ್ ಪಾಸ್ ಮಾಡ್ತಾನೆ. ಸೊ ಬೆಟರ್ ಏನ್ ಮಾಡ್ಬೇಕು ನೀವು, ಇಲ್ಲಿ ನಿಂತ್ಕೋತಾನ, ಓಕೆ, ನಿಂತ್ಕೊಂಡು ಇದ್ರ ಕೆಳಗಡೆ ಬ್ರೇಕ್ ಮಾಡ್ತಾನ ಅಥವಾ ಮೇಲ್ಗಡೆ ಹೋಗ್ಲಿಕ್ಕೆ ಏನಾದ್ರು ಪ್ರೈಸ್ ಆಕ್ಷನ್ ಮಾಡ್ತಾನ ಅನ್ನೋದು ಇಂಪಾರ್ಟೆಂಟ್ ಇದೆ. ಗ್ಯಾಪ್ ಅಪ್ ವಿಷಯದಲ್ಲಿ ಹೇಳ್ತಾ ಇದ್ದೇನೆ ಈಗ. ಫೈನ್. ಈಗ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಗ್ಯಾಪ್ ಡೌನ್ ಆಗುತ್ತೆ, 22,440 ಹಿಂಗೆ ಆಗೋದು. ಓಪನ್ ಆದ ತಕ್ಷಣನೇ ಮಾರ್ಕೆಟ್ ಏನಾಗ್ಬೋದು, ಗ್ರೀನ್ ಕ್ಯಾಂಡಲ್ ಆಗಿ ಸ್ಮೂತ್ ಆಗಿ ಅಪ್ಡೇಟ್ ಮಾಡಿ ಈಗ ಈ ರೀತಿ ಬಂದ್ಬಿಟ್ಟು ಹೈಯರ್ ಲೋ ಮಾಡಿ ಮಾರ್ಕೆಟ್ ಮೇಲ್ಗಡೆ ಹೋಗುವ ಸೂಚನೆ ಕೂಡ ಕಾಣಬಹುದು. Why not, easy setup ಇದೆ. ಫೈನಾ. ಇಲ್ಲ ಮಾರ್ಕೆಟ್ ಏನ್ ಮಾಡ್ತಾನೆ, ಕೆಲವೊಮ್ಮೆ one of the thing is gap down open ಮಾಡಿದಾಗ ಓಕೆ ಈ ಗ್ಯಾಪ್ ಅನ್ನ ಫಿಲ್ ಮಾಡಿಬಿಟ್ಟು ಇಲ್ಲೇನಾದ್ರೂ ಪ್ಯಾಟರ್ನ್ ಮಾಡ್ತಾನೆ, ಎಂ ಪ್ಯಾಟರ್ನ್ ತರ. ಓಕೆ, ಲೋವರ್ ಆಗಿ ಕ್ರಿಯೇಟ್ ಮಾಡ್ತಾನೆ, ಮಾರ್ಕೆಟ್ ಸ್ಮೂತ್ಲಿ ಕೆಳಗಡೆ ಅಥವಾ ಸೈಡ್ ವೇ ಈ ರೀತಿ ಟೈಮ್ ಪಾಸ್ ಮಾಡ್ತಿರ್ತಾನೆ.
ಓಕೆ, ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಸರ್, 22,350ನೇ ಓಪನ್ ಆಗಿದ್ದಾನೆ. ಓಕೆ, ಅಥವಾ ಇಲ್ಲೇ ಓಪನ್ ಆಗಿಬಿಟ್ಟು 22,350ವರೆಗೂ ಬಂದಿದ್ದಾನೆ. ಸೊ ಆವಾಗ ಏನು ಮಾಡ್ತೀರಿ? This is a best location for buying. Okay, observe ಮಾಡಿ, ಪ್ರತಿ ಸಲ ಮಾರ್ಕೆಟ್ ಈ ಗ್ಯಾಪಿಂದ ಮತ್ತು ಇಲ್ಲಿಂದ ಪುಟ್ತಿದೆ. ಸೊ ನಾವೇನು ಮಾಡೋಣ ಅಂದ್ರೆ, ಇಲ್ಲಿ ಬಂದ್ರೆ ಬಾಯಿಂಗ್ ಅಪಾರ್ಚುನಿಟಿನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಓಕೆ, ಇಲ್ಲಾಂದ್ರೆ ಇಲ್ಲಿಂದ ಬಾಯ್ ಮಾಡ್ಲಿಕ್ಕೆ ನಿಮ್ಗೆ ಧೈರ್ಯ ಇರಲಿಲ್ಲ ಅಂದ್ರೆ, ಬೆಟರ್ ನೀವು 22,400 ಕಾಲ್ ಬೈ ಮಾಡ್ತೀರಿ ಅಂಡ್ 22,500ನ ಕಾಲ್ನ ಸೆಲ್ ಮಾಡ್ತೀರಿ. ಇದೇನಾಗುತ್ತೆ? ಬುಲ್ ಕಾಲ್ ಸ್ಪ್ರೆಡ್ ಆಗಿ ಕನ್ವರ್ಟ್ ಆಗುತ್ತೆ. ಓಕೆ, ಈ ರೀತಿ ನೀವು ಪ್ಲಾನ್ ಹಾಕೋಬೇಕು. ಪ್ರತಿಯೊಂದು ಅವಕಾಶಗಳನ್ನ ಯಾವ ಲೊಕೇಶನ್ ನಲ್ಲಿ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡಬೇಕು, ಯಾವ ಅವಕಾಶದಲ್ಲಿ ಸೈಡ್ ವೇ ಹೋದ್ರೆ ಸ್ಟ್ರಾಡಲ್ ಮಾಡಬೇಕು, ಯಾವ ಅವಕಾಶದಲ್ಲಿ ನೀವು ಸ್ಟ್ರಾಂಗಲ್ ಮಾಡಬೇಕು, ಯಾವ ಅವಕಾಶಗಳಲ್ಲಿ ನೆಕೆಡ್ ಆಪ್ಷನ್ ಬೈ ಮಾಡಬೇಕು ಅನ್ನೋದು ಒಂದು ಕಲೆ ಇದೆ. ಸೊ ಆ ರೀತಿ ಮಾಡಿದ್ರೆ ಓಕೆ ಇದೆ sir. Fine, understood everything. Gap up discussion ಮಾಡಿದೀವಿ ಮಲ್ಟಿಪಲ್ ಲೊಕೇಶನ್ಸ್ ನಲ್ಲಿ, ಅಂಡ್ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಇಲ್ಲಿ ಸೈಡ್ ವೇ ಆದ್ರೆ ಏನಂತ ಡಿಸ್ಕಷನ್ ಕೂಡ ಮಾಡಿದ್ವಿ. Fine, understood. Next come to the option chain. Option chain ಏನ್ ಹೇಳುತ್ತೆ ನಮಗೆ? ಸಿ, 22,500ಗೆ 61 ಲಕ್ಷ ಪುಟ್ನಲ್ಲಿ, ಕಾಲ್ನಲ್ಲಿ 54 ಲಕ್ಷ. ಸೊ ಹತ್ರ ಹತ್ರ ಒಂದು ಗೊತ್ತಾಗೋದೇನು, ಸ್ಟ್ರಾಡಲ್ ಸ್ಟ್ರಾಂಗ್ ಇದೆ. ಓಕೆ, ಈ ಕಡೆ ನೋಡ್ಕೊಳ್ಳಿ ಮತ್ತು ಈ ಕಡೆ ನೋಡ್ಕೊಳ್ಳಿ, ಮ್ಯಾಕ್ಸಿಮಮ್ ಆಪ್ಷನ್ ತೀಟಾ ಡಿಕೆನ ಆಗಿದೆ. ಅಂದ್ರೆ ನೀವು ಚೇಂಜ್ ಇನ್ LTP ನೋಡ್ತಿರಲ್ಲ, ಎಲ್ಲ ಮೈನಸ್ ಇದೆ ಮ್ಯಾಕ್ಸಿಮಮ್ ಎಲ್ಲ ಕಡೆ, ಈ ಕಡೆ ಕೂಡ ಈ ಕಡೆ ಕೂಡ, ಯಾವ್ದು ಕಡೆ ಗೇನ್ ಆಗಿಲ್ಲ ಮೊನ್ನೆ ಶುಕ್ರವಾರ, because theta decay. ಹೋಗಿ ನೀವು IV ಕೂಡ ಚೆಕ್ ಮಾಡ್ಕೋಬಹುದು, IV decline ಆಗಿರುತ್ತೆ. ಸೊ that is why ನಿಮ್ಗೆ ಹೇಳ್ತೀನಿ, ಮೋಸ್ಟ್ ಆಫ್ the time ಶುಕ್ರವಾರ ದಿನ ತೀಟಾ ಡಿಕೆ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂದ್ರೆ, IV neutralise ಮಾಡ್ಬೇಕಂದ್ರೆ you can do bull call spread in case bullish ಇದ್ದಾರೆ. ಬೇರಿಶ್ ಇದ್ರೆ ನೀವೇನ್ ಮಾಡ್ತಾರೆ, ಬೇರೆ ಪುಟ್ ಸ್ಪ್ರೆಡ್ ಮಾಡ್ಬೋದು. ಸೊ ಈ ರೀತಿ ಏನಾದರೂ ಮಾಡಿ ಅಡ್ಜಸ್ಟ್ ಮಾಡಿ ನೀವು ಪೊಸಿಷನ್ಸ್ ಇಂದ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೋದು, ಓನ್ ಇವನ್ ಆಲ್ಸೋ ಇನ್ ಗುರುವಾರ ಅಥವಾ ಶುಕ್ರವಾರ. Okay, out of the money ಒಳಗಡೆ ಹೈಯೆಸ್ಟ್ ವಾಯ್ ಇರೋದು 22,600 ಲೆವೆಲ್ ಕಾಲ್ನಲ್ಲಿ, ಅದನ್ನು ಬಿಟ್ಟರೆ 22,700. ಓಕೆ, ಸೊ ನಾವು ಈಗ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಥಿಂಕ್ ಮಾಡಿದ ಪ್ರಕಾರ 22,560 ಇದು ಬ್ರೇಕ್ ಆಗ್ತಿದ್ದಾನೆ. ಫಸ್ಟ್ ಟಾರ್ಗೆಟ್ 600 ರೆಡಿ ಇದೆ. ಇದೊಂದು target 642, 650 and 700 is our best targets ಅಂತ ಕಾಣಿಸ್ತಾ ಇದೆ, using the OI data and technical chart, both are combining same ಆಗಿದೆ. ಸೊ ಕೆಳಗಡೆ ನೋಡಿದ್ರೆ 22,500 ಕೆಳಗಡೆ ಸೊ ಒಂದು ಇದೆ ಸಪೋರ್ಟ್, 22,400 ಲೆವೆಲ್ ಇದೆ, ಹೌದಾ? 22,400 ಈವನ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಇದೆ, ನೀವು ಬ್ಯಾಕ್ಗ್ರೌಂಡ್ ಕಡೆ ಹೋಗಿ ನೋಡ್ಕೋಬಹುದು. ಸೊ ಫೈನ್, ಇಲ್ಲಿ ಸಪೋರ್ಟ್ ಸ್ಟ್ರಾಂಗ್ ಇದೆ 22,400 ಹತ್ರ 54 ಲಕ್ಷ ಜನ ಏನ್ ಮಾಡ್ತಾರೆ, ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಫೈನ್. ಸೊ ಮಾರ್ಕೆಟ್ನಲ್ಲಿ ಈ ಸ್ಪೇಸ್ ಹೋದ್ರೆ ಈ ಸ್ಪೇಸ್ ಇದೆ, ಅಥವಾ ಈ ಸ್ಪೇಸ್ 22,550 ಮೇಲೆ ಕೊಡೋದ್ರೆ 600 700 ಸ್ಪೇಸ್ಗಳಿವೆ ಅಂತ ಗೊತ್ತಾಗತ್ತೆ. ಕ್ಲಿಯರ್ ಇದೆ, ಫೈನ್, ಏನೋ ಡೌಟ್ಸ್ಗಳಿಲ್ಲ.
Come back to the Bank Nifty. Okay, Bank Nifty ನಿಫ್ಟಿಗಿಂತ ಸ್ವಲ್ಪ ಸ್ಪೀಡ್ ಆಗಿದ್ದ ಶುಕ್ರವಾರ ದಿನ. ಸೊ ಎನಿವೇ ನಾ ಇದನ್ನ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ವಾರದ ಕ್ಯಾಂಡಲ್ ಇಂಪಾರ್ಟೆಂಟ್ ಸರ್, ನಾವು ಡಿಸ್ಕಷನ್ ಮಾಡೋದು. ಸೊ ಫಸ್ಟ್ ಆಫ್ ಆಲ್ ಎಲ್ಲ ಡ್ರಾಯಿಂಗ್ಸ್ಗಳನ್ನ ಕಿತ್ತಾಕ್ಬಿಡ್ತೀನಿ. ಎಸ್, ಸಿ ಹೋದ ವಾರ ಡಿಸ್ಕಷನ್ ಮಾಡಿದ ಪ್ರಕಾರ ಏನಾಗಿದೆ ಅಂದ್ರೆ ಮಾರ್ಕೆಟ್ನಲ್ಲಿ ಟರ್ನಿಂಗ್ ಫೇಸ್ ಡಿಸ್ಕಷನ್ ಮಾಡಿದ್ವಿ, ಇಲ್ಲೊಂದು ಗ್ರೀನ್ ಕ್ಯಾಂಡಲ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, ಮತ್ತು ಸ್ಮೂತ್ ಆಗಿ ಒಂದು ಟ್ರೆಂಡ್ ಲೈನ್ ಹಾಕಿದ್ವಿ. ಈ ರೀತಿ ಹೋಗಿ ನೀವು ನೋಡ್ಕೋಬಹುದು ಹೋದ ವಾರದ ವಿಡಿಯೋ. ಸೊ ಈ ಮಾರ್ಕೆಟ್ ಇದನ್ನ ಬ್ರೇಕ್ ಆಗೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಸಿ ಮಾರ್ಕೆಟ್ ಈಗ ಆಲ್ ಟೈಮ್ ಸಮೀಪ ಬರ್ತಾ ಇದ್ದಾನೆ. ಸೊ ಈಗ ಮಾರ್ಕೆಟ್ ರೆಸ್ಯೂಮ್ ಟು 50,000 ಆಗಬಹುದಾ ಅನ್ನೋದು ಇಂಪಾರ್ಟೆಂಟ್ ವಿಷಯ ನಂಬರ್ 1. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ನೋಡಿದ್ರೆ ನಾವೇನು ನೋಡ್ಬೋದು, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇಲ್ಲಿ ಡ್ರಾ ಮಾಡ್ಬೋದು ವೀಕ್ಲಿ ಆಂಗಲ್ ಅಲ್ಲಿ. ಎಸ್, ಡ್ರಾ ಮಾಡಿ, ಫೈನ್. ಈಗ ಇನ್ನೊಂದು ನಾನು ಡ್ರಾ ಮಾಡಿದ್ದೀನಿ, ಇಲ್ಲಿ ಚಾನಲ್ ಪ್ಯಾಟರ್ನ್ ಕಾಣ್ತಾ ಇದೆ. ಚಾನಲ್ ಅಂದ್ರೆ ಏನು? ಮಾರ್ಕೆಟ್ ಈ ರೇಂಜ್ ಇಂದ ಪುಟಿತಿದ್ದಾನೆ, ಈ ರೇಂಜ್ ಇಂದ ಬೀಳ್ತಾ ಇದ್ದಾನೆ. ಸೊ ಆಸ್ ಆಫ್ ನಾವು 49,000 is not far ಅಂತ ಗೊತ್ತಾಗ್ತದೆ ಈ ಚಾನಲ್ ಪ್ಯಾಟರ್ನ್ ಪ್ರಕಾರ. ಫೈನ್. ನಾನು ವಾಪಸ್ ಏನ್ ಮಾಡ್ತೀನಿ, ಡೇ ಕ್ಯಾಂಡಲ್ ಕರ್ಕೊಂಡ್ಬರ್ತೀನಿ ನಿಮಗೆ. ಓಕೆ, ಡೇ ಆಂಗಲ್ ಕರ್ಕೊಂಬಂದ್ರೆ ಸಿ ಮಾರ್ಕೆಟ್ ನಲ್ಲಿ ರೆಸಿಸ್ಟೆನ್ಸ್ 48,600 ಆಸ್ಪಾಸ್ ಏನೋ ಇದೆ ಒಂದು. ಎರಡನೇದು ಇದನ್ನ ಬಿಟ್ಟರೆ ನೆಕ್ಸ್ಟ್ ಹೈಯೆಸ್ಟ್ ರೆಸಿಸ್ಟೆನ್ಸ್ ಇರೋದು 49,000 as per channel pattern. Okay, ನಾನೇನು ಮಾಡ್ತೀನಿ, ಮೂವಿಂಗ್ ಎವರೇಜ್ ಹಾಕ್ತೀನಿ. ಸಿ ಮೂವಿಂಗ್ ಎವರೇಜ್ ಎಲ್ಲ ದೂರ ಇವೆ. ಸಿ 47,170 20 day moving average ಇದೆ. 46,600 ನಮಗೆ 50 ಡೇ ಮೂವಿಂಗ್ ಎವರೇಜ್ ಇದೆ. 45,500 200 ಮೂವಿಂಗ್ ಎವರೇಜ್ ಇದೆ. ಈ ಲೆವೆಲ್ ಯಾಕಪ್ಪ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ಗೆ. ಓಕೆ, ನೀವು ಆಪ್ಷನ್ ಸೆಲ್ಲಿಂಗ್ ಮಾಡಬಹುದು provided if you have a proper risk management ಮತ್ತು ಹೆಜ್ಜಿಂಗ್ ಪೊಸಿಷನ್ಸ್ಗಳು ಇದ್ರೆ. ಫೈನ್. ನೆಕ್ಸ್ಟ್ ಏನು ಮಾಡ್ತೀನಿ, ನಾನು ನಿಮಗೆ 1 ಅವರಲ್ಲಿ ಕರ್ಕೊಂಡ್ಬರ್ತೀನಿ. 1 ಅವರ್ ಕರ್ಕೊಂಡ್ ಬಂದ್ಬಿಟ್ರೆ ಸಿ ಹೆಂಗೆ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ದೀನಿ, everything is done and dusted. Okay, market ಎಷ್ಟು ದೂರ ಹೋಗ್ಬೋದು? ಓಕೆ, ಮಾರ್ಕೆಟ್ ಇದೇ ಹೋದ್ರೆ ಹೆಂಗೆ ಹೋಗ್ಬೋದು ಅಂತ ವಿಚಾರ ಮಾಡಿದ್ರೆ ಸಿ ಮಾರ್ಕೆಟ್ ಒಮ್ಮೊಮ್ಮೆ ಒಂದು ಮೂಡ್ನಲ್ಲಿ ಇರುತ್ತೆ ಸೈಡ್ವೇದಲ್ಲಿ. ಸಿ ಒಂದ್ಸಲ ಬ್ರೇಕ್ ಆದಾಗಿ ನೋಡಿ, ಈ ರೀಟೆಸ್ಟ್ ಆದ ಮಾರ್ಕೆಟ್ ಕಾನ್ಸಂಟ್ರೇಷನ್ ಮಾಡ್ತಾ ಮಾಡ್ತಾ ಸಿ ಸ್ಮೂತ್ಲಿ ಮೇಲ್ಗಡೆ ಹೋಗ್ತಿದ್ದಾನೆ. ಸ್ಮೂತ್ ಅನ್ನೋದು ಕೊಟ್ಟ ಸ್ವಲ್ಪ ಅಗ್ರೆಸಿವ್ ಇದೆ ಈ ಸಲ. Okay, fine. So 48,520 to 600 is going to be major, okay, break structure ಇದೆ. ಅಂದ್ರೆ ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ರೆ ಹೈಯರ್ ಲೋ ಮಾಡಿದ್ರೆ 49,200 ಕೂಡ ಹೋಗ್ಬೋದು, 49,000 and 49,200 ಕೂಡ ಹೋಗ್ಬೋದು. Why not? Here is structure ಏನು ಶೋ ಮಾಡ್ತಾ ಇದೆ ಅದನ್ನ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಫೈನ್. ಎಸ್, ಇಲ್ಲ ಮಾರ್ಕೆಟ್ ಓಪನಿಂಗ್ ರೇಂಜ್ 48,600 ಅಂತ ಹಿಡಿದು 48,524 ಒಳಗಡೆ ಇದೆ. ಮಾರ್ಕೆಟ್ ಫೈಟ್ ಆಗ್ತಾ ಇದೆ, ವೇಟ್ ಮಾಡಿ. ಒಂದು ಮಾರ್ಕೆಟ್ ಇದನ್ನ ಹೈಯರ್ ಲೋ ಮಾಡದ, ಇಲ್ಲಿ ಟ್ರೇಡ್ ಇದೆ, ಚೆನ್ನಾಗಿದೆ. ಇಲ್ಲ ಇಲ್ಲಿ ಏನ್ ಮಾಡ್ತಾನೆ, ಲೋವರ್ ಹೈ ಕ್ರಿಯೇಟ್ ಮಾಡ್ದ ಅಂತ ತಿಳ್ಕೊಟ್ರು. ಸೊ ಮಾರ್ಕೆಟ್ ನಲ್ಲಿ ಸ್ಕಿಡ್ ಆಗಬಹುದು. ಸ್ಕಿಡ್ ಅಂದ್ರೆ ಮಾರ್ಕೆಟ್ ನಲ್ಲಿ ಸ್ಲಿಪ್ಪಿಂಗ್ ಆಗ್ಬಹುದು. ಯಾಕೆ ಸ್ಲಿಪ್ ಆಗ್ಬಹುದು ಅಂದ್ರೆ ಮಾರ್ಕೆಟ್ ಒಂದೇ ಸ್ಟ್ರೇಟ್ ಲೈನ್ ಅಲ್ಲಿ ಹೋಗಿದ್ದಾನೆ.
ಸೊ ಮಾರ್ಕೆಟ್ನಲ್ಲಿ ಸ್ವಲ್ಪ ಏನಾಗುತ್ತೆ, ಕರೆಕ್ಷನ್ ಬರುತ್ತೆ. ಕರೆಕ್ಷನ್ ಬಂದ್ಬಿಟ್ಟು ಇಲ್ಲಿ ಮಾರ್ಕೆಟ್ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾನೆ. ನಿಂತ್ಕೊಂಡ್ಬಿಟ್ಟು ಆಮೇಲೆ ಮೇಲ್ಗಡೆ ಹೋಗೋದು ಅಥವಾ ಸೈಡ್ ಹೋಗೋದು ಚಾನ್ಸಸ್ ಕ್ರಿಯೇಟ್ ಇದೆ. ಸೊ ನಾನೇನು ಮಾಡ್ತೀನಿ, ಮೇಜರ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ using some smaller time frame. So smaller time ಫ್ರೇಮ್ನಲ್ಲಿ market ಎಲ್ಲಿಂದ ಫೈಟ್ ಆಗಿ ಬ್ರೇಕ್ಔಟ್ ಆಗಿದೆ ಅಲ್ಲ, ಅದನ್ನ ನಾನೇನು ಮಾಡ್ತೀನಿ, ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ತೀನಿ. So this is my major support zone in case market ಕೆಳಗಡೆ ಬಂದರೆ. ಓಕೆ, ಯಾಕೆ ಅಂತ ವಿಚಾರ ಮಾಡಿದ್ದಾರೆ. ಸೊ ಜಸ್ಟ್ ಸಿ, ನಿಮಗೆ ಇಲ್ಲೊಂದು ಜಸ್ಟ್ ಪಿನ್ ಆಗಿದೆ ಕಾಣ್ತಾ ಇದೆ, ಮಾರ್ಕೆಟ್ ಇಂದ ರಿಜೆಕ್ಷನ್ ಆಗಿ ಕೆಳಗಡೆ ಬಂದಿದೆ. ಅಂಡ್ ಸಿ, ಮಾರ್ಕೆಟ್ ಮೊನ್ನೆ ಕೂಡ ಫುಲ್ ಸೈಡ್ ವೇ ಮಾಡಿದ್ದಾನೆ ಇದೇ ಜಾಗದಲ್ಲಿ ನಿಂತ್ಕೊಂಡು. ಆಮೇಲೆ ಬ್ರೇಕ್ಔಟ್ ಮಾಡಿದಾನಂದ್ರೆ ಏನ್ ತಿಳ್ಕೊಬೇಕು, ಇಲ್ಲಿ ಬಯರ್ಸ್ ಇದ್ದಾರೆ 48,200 ಲೆವೆಲ್ಗೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಸಿಗೋದು ಯಾವುದಪ್ಪ ಅಂದ್ರೆ 48,200 ಮಾರ್ಕೆಟ್ ನಿಲ್ಲುತ್ತೆ. ನೀವು ಇಲ್ಲಿ ಏನಾದರೂ ನೀವು ಸೆಲ್ ಮಾಡ್ಲಿಕ್ಕೆ ಹೋದ್ರೆ, ಪುಟ್ ತಗೊಳ್ಳಿಕ್ಕೆ ಹೋದ್ರೆ, you will getting the problem. Okay, ಯಾವ ಪ್ರಾಬ್ಲಮ್ ಆಗುತ್ತೆ, ಮಾರ್ಕೆಟ್ ಫೇಕ್ ಬ್ರೇಕ್ ಡೌನ್ ತೋರಿಸ್ತಾನೆ, ಹ್ಯಾಮರ್ ತರಾನು ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಮತ್ತೆ ಹೋಗುವ ಸೂಚನೆಗಳು ಕ್ರಿಯೇಟ್ ಇದೆ. So level important 48,200 and 48,600 levels are going to be very very important levels. Okay, ಮಾರ್ಕೆಟ್ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿಬಿಟ್ಟಿದ್ದಾನೆ, 48,700 600ಗಿಂತ ಮೇಲ್ಗಡೆ ಹೋಗಿದ್ದಾನೆ, ಹೈಯರ್ ಲೋ ಕ್ರಿಯೇಷನ್ ಮಾಡ್ತಾ ಇದ್ದಾನೆ. Then it is very easy setup ಆಗುತ್ತೆ. ಆವಾಗ 49 ತಗೊಂಡೋಗೋದಂತೂ ಬಹಳ ಈಸಿ ಇದೆ, 49,000 49,200 ವಿಚಾರ ಮಾಡಲಿಕ್ಕೆ. ಫೈನ್, ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಓಪನ್ ಆಗಲಿಲ್ಲ ಸರ್, ಯೂಶಲಿ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, 48,400 ಓಪನ್ ಆಗಿದ್ದಾನೆ, ಒಂದು 100 ಪಾಯಿಂಟ್ ಸರ್ ಓಪನ್, ಏನು ಪ್ರಾಬ್ಲಮ್ ಇಲ್ಲ. ಸೊ ಮಾರ್ಕೆಟ್ನಲ್ಲಿ ನೀವು ವಿಚಾರ ಮಾಡಿ, ಈ ರೀತಿ ಗ್ಯಾಪ್ ಡೌನ್ ಆದ್ಮೇಲೆ ಆಬ್ವಿಯಸ್ಲಿ ಬುಲಿಶ್ನೆಸ್ ಇದ್ದಾಗ ಮಾರ್ಕೆಟ್ ಏನ್ ಮಾಡ್ತಾನೆ, ಈ ಗ್ರೀನ್ ಕ್ಯಾಂಡಲ್ ಆಗಿತ್ತು ಅಂತ ಕೂಡ ಸ್ಮೂತ್ಲಿ ಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಕೂತ್ಕೋತಾನೆ. ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ಈ ರೆಸಿಸ್ಟೆನ್ಸ್ ಟೈಮ್ ಪಾಸ್ ಮಾಡ್ತಾನೆ. ಟೈಮ್ ಪಾಸ್ ಮಾಡ್ಬಿಟ್ಟು ಆಮೇಲೆ ಏನ್ ಮಾಡ್ತಾನೆ, ಸ್ಮೂತ್ಲಿ ಬ್ರೇಕ್ ಡೌನ್ ಮಾಡ್ಬಿಟ್ಟು ಸೈಡ್ ವೇ ಮಾಡೋದು ಎಲ್ಲ ಕೆಲಸಗಳನ್ನ ಮಾಡ್ತದೆ. ಒಂದು VF ನಲ್ಲಿ ವರ್ಕ್ ಆಗೋದು ಈ ರೀತಿ ಆಗ್ತದೆ, ಯೂಶಲಿ ಹಾಗೆ ಆಗ್ತದೆ ಮೋಸ್ಟ್ ಆಫ್ ಟೈಮ್. ಒಂದು ಇಲ್ಲ ಮಾರ್ಕೆಟ್ ನಲ್ಲಿ ಓಪನಿಂಗ್ ನಿಮ್ಗೆ ರೆಡ್ ಕ್ಯಾಂಡಲ್ ಕಂಡಿದೆ, ಈಗ ಗ್ರೀನ್ ಬದಲು ರೆಡ್ ಕ್ಯಾಂಡಲ್ ಕಂಡಿದೆ. ಓಕೆ, ನೆಕ್ಸ್ಟ್ ನಮಗೆ ವೆರಿ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ ಈ ಇದು ಲೆವೆಲ್ ಇದೆ, ಇಲ್ಲಿ ಬರ್ತಾನೆ. ಓಕೆ, ಇಲ್ಲಿ ಫೇಕ್ ಬ್ರೇಕ್ ಡೌನ್ ತೋರಿಸ್ತಾನೆ, ಸ್ಮೂತ್ಲಿ ಮತ್ತೆ ಅಪ್ ಸೈಡ್ ಹೋಗ್ತಾನೆ. ಎರಡನೇ ಲೆವೆಲ್ ಆಫ್ ಥಿಂಕಿಂಗ್. ಓಕೆ, ಮತ್ತೇನಾಗ್ಬೋದು, ಹ್ಯೂಜ್ ಗ್ಯಾಪ್ ಡೌನ್ ಆದ 48,200 ಓಪನ್ ಆಗಿದ್ದಾನೆ. ಸೊ ಇಲ್ಲಿ ಕೂಡ ನೀವೇನ್ ವೇಟ್ ಅಂಡ್ ವಾಚ್ ಮಾಡ್ತೀರಿ, ಲೋವರ್ ಹೈ ಆಗುವವರೆಗೂ ಯಾವುದೇ ರೀತಿ ಸೆಟಪ್ಗಳನ್ನ ಕ್ರಿಯೇಟ್ ಮಾಡುವುದಿಲ್ಲ, ಕಂಪಲ್ಸರಿ. ಲೋವರ್ ಹೈ ಯಾಕಂದ್ರೆ ನೀವು ಫೇಕ್ ಬ್ರೇಕ್ ಡೌನ್ ಇಂದ ಬಚಾವ್ ಆಗ್ಬೇಕಂದ್ರೆ ಲೋವರ್ ಹೈ ಆಗ್ಲೇಬೇಕು. ಓಕೆ, ಲೋವರ್ ಹೈ ಆದ್ರೆ ನೀವು ಟ್ರೇಡ್ ಮಾಡ್ತೀರಿ ಅಂದ್ರೆ ಲೋ ಬ್ರೇಕ್ ಆಗುವ ಟ್ರೇಡ್ ತಗೋತೀರಿ, ಲೋವರ್ ಹೈ ಮೇಲೆ ಸ್ಟಾಪ್ ಲಾಸ್ ಇಡ್ತೀರಿ. This is how the trade plans works. Okay, fake break down, fake breakout ಇಂದ ಬಚಾವ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿ. ಇನ್ ಕೇಸ್ ಮಾರ್ಕೆಟ್ ಈ ರೀತಿ ಬ್ರೇಕ್ಔಟ್ ಆದಾಗೂ ಕೂಡ ಏನ್ ಮಾಡ್ತಾರೆ, ನಿಮಗೆ ಫೇಕ್ ಬ್ರೇಕ್ಔಟ್ ತೋರಿಸ್ಬಿಟ್ಟು ಮಾರ್ಕೆಟ್ ಏನ್ ಮಾಡ್ತಾನೆ, ನೆಕ್ಸ್ಟ್ ಲೆವೆಲ್ ಒಂದ್ ಸ್ವಲ್ಪ ಬ್ರೇಕ್ ಆದಂಗೆ ತೋರಿಸ್ಬಿಟ್ಟು ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ ಪೂರ್ಣವಾಗಿ ಕೆಳಗಡೆ ಸ್ಪೀಡ್ ಆಗಿ ಬಂದ್ಬಿಡ್ತಾನೆ. ಸೊ ಲಿಕ್ವಿಡಿಟಿ ಗ್ರಾಬ್ ಆಗುತ್ತೆ, ಜಾಸ್ತಿ ಜನ ರಿಟೇಲ್ಸ್ ಇಲ್ಲಿ ಸಿಕ್ಕೊಂಡ್ಬಿಡ್ತಾರೆ. ಸೊ ಈ ರಿವರ್ಸಲ್ ಟ್ರೇಡ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಡ್ಬೇಕಂದ್ರೆ, ಓಕೆ, ಓಪನಿಂಗ್ ಇರುವ ಲೋನ ಬ್ರೇಕ್ ಆದ್ರೆ, ಡೇ ಲೋ ಬ್ರೇಕ್ ಆದ್ರೆ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಸೊ ಈ ರೀತಿ ಏನು ಮಾಡ್ತೀರಿ, ಗ್ಯಾಪ್ ಅಪ್ಗಳನ್ನ, ಗ್ಯಾಪ್ ಡೌನ್ಗಳನ್ನ, ಫ್ಲಾಟ್ಗಳನ್ನ ಎಲ್ಲ ಎಕ್ಸಾಕ್ಟ್ಲಿ ಅನಾಲಿಸಿಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. So let's go to option chain. So video lengthy ಆಗ್ತಿರ್ಬೋದು because detail explanation ಮಾಡ್ತಿದ್ದೀನಿ. ಎನಿವೆ, ಸೊ 48,500 ನಲ್ಲಿ 16 ಲಕ್ಷ ಅಂಡ್ 48,000 ಪುಟ್ ಕಾಲ್ನಲ್ಲಿ 22 ಲಕ್ಷ, ಈ ಕಡೆ ಪುಟ್ನಲ್ಲಿ 16 ಲಕ್ಷ ಇದೆ. ಸೊ ಎನಿವೆ, ಮಾರ್ಕೆಟ್ನಲ್ಲಿ ಒಂದಂತೂ ಗೊತ್ತಾಗುತ್ತೆ, 48,500 ಮೇಲೆ ಅಂದ್ರೆ ಎಕ್ಸಾಕ್ಟ್ಲಿ 48,600 ಮೇಲೆ 10 ಲಕ್ಷ ಇದಾರಲ್ಲ, ಇವ್ರನ್ನ ದಾಟಿದ್ರೆ ಸಿಗೋದು 49,000 ಈಸಿ ಇದೆ. ನೆಕ್ಸ್ಟ್ ನಡುವೆ ಏನಿದೆ, ಹೈಯೆಸ್ಟ್ ವಾಯಿಗಳು ಕಡಿಮೆ ಇದೆ, 7 ಲಕ್ಷ, 7 ಲಕ್ಷ, 5 ಲಕ್ಷ. ಸೊ ಎಕ್ಸಾಕ್ಟ್ ರೇಟ್ ವಿಚಾರ ಮಾಡಿದ್ರೆ 49,000 ಮೇಜರ್ ರೆಸಿಸ್ಟೆನ್ಸ್ ಮಾರ್ಕೆಟ್ ಅಲ್ಲಿ ಮಟ್ಟ ಹೋಗುವ ಸಾಧ್ಯತೆ ಹೆವಿ ಇದೆ. ಕೆಳಗಡೆ ನೋಡಿದ್ರೆ 48,300 ದಿಂದ ಹಿಡಿದು 48,000 ವರೆಗೂ ಸಿ here highest ವಾಯ್ಗಳೇನಿದೆ 12 ಲಕ್ಷ, 17 ಲಕ್ಷ, 16 ಲಕ್ಷ, 38 ಲಕ್ಷ. ಸೊ ಪ್ರತಿ ಒಂದು ಲೊಕೇಶನ್ಗೆ ಏನಿದೆ ಅಡೆತಡೆ ಜಾಸ್ತಿ ಇದೆ. ಕೆಳಗಡೆ ಬಂದ್ರೆ ಸೈಡ್ ವೇಸ್ ಟು ನೆಗೆಟಿವ್ ಅಂತ ವಿಚಾರ ಮಾಡೋದು. ಎಕ್ಸಾಕ್ಟ್ಲಿ ನೀವು ಬೇರಿಶ್ ಆಗುತ್ತೆ, ಪುಟ್ಟೆ ತಗೊಂಡು ಸೂಪರ್ ಆಗಿ ದುಡ್ಡು ಮಾಡ್ತೀನಿ ಅನ್ನೋದು ಸ್ವಲ್ಪ ಕಷ್ಟ ಇದೆ. ಓಕೆ, ಸೊ ಇಲ್ಲಿ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡ್ತೀರಿ ಪುಟ್ ಸೈಡ್ ನಲ್ಲಿ. ಕೆಳಗಡೆ ಹೋಗ್ತಾ ಇದ್ರೆ ಅರೌಂಡ್ 48,500 ಕೆಳಗಡೆ ಬ್ರೇಕ್ ಡೌನ್ ಆಗ್ತಿದ್ರೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ. So side ways to negative ಅಂದ್ರೆ ಏನ್ ಮಾಡ್ಬೋದು, ಹೆಜ್ಜಿಂಗ್ ಪೊಸಿಷನ್ಸ್ ಮಾಡ್ಬೋದು. ಫೈನ್. ಸೊ ಈಗ ನಾವು OI data ನೋಡಿದ್ರೆ ಮೇಜರ್ ಲೆವೆಲ್ ಗೊತ್ತಾಗ್ತಾ ಇದೆ. 48,500 ಕೆಳಗಡೆ ಹೋದ್ರೆ you have a problems with OI data and market smooth ಆಗಿ ಹೋಗ್ಬೋದು. ಅಂದ್ರೆ ಹೋಗ್ತಾನೆ ಸ್ಮೂತ್ ಆಗಿ ಸೆಂಟರ್ ಪಾಸ್ ಮಾಡ್ತೀವಿ, ಹೋಗ್ತಾನೆ ಸ್ಮೂತ್ ಆಗಿ ಕೆಳಗಡೆ ಹೋಗ್ತಾನೆ. ಬಟ್ ಎಕ್ಸಾಕ್ಟ್ಲಿ ಸ್ಪೀಡ್ ಆಗಿ ಹೋಗೋದು ಲೊಕೇಶನ್ಸ್ಗಳು ಕಷ್ಟ ಇದೆ. ಫೈನ್. ಮೇಲ್ಗಡೆ ಅಂತೂ ಇಂಪಾರ್ಟೆಂಟ್ ಲೆವೆಲ್ ಕೂಡ ಡಿಸ್ಕಷನ್ ಮಾಡಿದ್ವಿ OI data ಪ್ರಕಾರ. ಅಂಡ್ ನಾವು ಇನ್ ಕೇಸ್ ಏನಾದ್ರು ಮಾರ್ಕೆಟ್ನಲ್ಲಿ ಏನೋ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. So come to the Fin Nifty here. So ನೋಡಿ, ಮೊನ್ನೆ ಶುಕ್ರವಾರ ಕೂಡ ಡಿಸ್ಕಷನ್ ಮಾಡಿದ್ದು ಇದೇ ಇದೆ. ನಿಮ್ಗೇನು ಡಿಸ್ಕಷನ್ ಮಾಡಿದಪ್ಪ ಅಂದ್ರೆ 21,230 ವರೆಗೂ ಬ್ರೇಕ್ಔಟ್ ಆದ್ರೆ ಮಾರ್ಕೆಟ್ ನಿಮಗೆ 21,400, 21,600 ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಅಂಡ್ ಮಾರ್ಕೆಟ್ ಕೂಡ ಫಿನ್ ನಿಫ್ಟಿ ಕೂಡ ಆಲ್ ಟೈಮ್ ಹೈಸ ಸಮೀಪನೇ ಬಂದ್ಕೊಂಡ, ಆಲ್ ಟೈಮ್ ಹೈ ಸಮೀಪ ಬಂದ್ಕೋತ. ಸೊ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಕರೆಕ್ಟ್ ಆಗಿ ಡಿಸ್ಕಷನ್ ಮಾಡ್ತಿದ್ವಿ, ಪ್ಲಾನ್ ಹಾಕಿದ್ವಿ, ಲೆವೆಲ್ಸ್ ಕರೆಕ್ಟ್ ಇದೆ. ಫೈನ್. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. See here 21,600 level market ಇದನ್ನ ಬ್ರೇಕ್ ಮಾಡಿದ್ರೆ ಇಲ್ಲಿ ಎಲ್ಲೂ ನಿಮಗೆ ರೆಸಿಸ್ಟೆನ್ಸ್ಗಳು ಇಲ್ಲ. ಸೊ ಮಾರ್ಕೆಟ್ ಅಲ್ಲಿ ಒಂದು ಫ್ರೀ ವೇ ಇದೆ ಅಂತ ಕೂಡ ತಿಳ್ಕೊಬಹುದು ಒಂದ್ ಆಂಗಲ್. ಸೊ ಎಷ್ಟು ದೂರ ಆಗ್ಬೋದು ಏನು ಅಂತ ನಾವು ಕೂಡ ಡೇ ಆಂಗಲ್ ನೋಡೋಣ. ಸೊ ಡೇ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಅಂತೂ ಹೋಗ್ತಾ ಇದ್ದಾನೆ ಮೇಲ್ಗಡೆ ಆಲ್ ಟೈಮ್ ಹೈ ಸಮೀಪ 21,600 ಅಂತೂ ಬಹಳ ದೂರನೂ ಇಲ್ಲ, ಒಂದು 30-40 ಪಾಯಿಂಟ್ ಇದೆ. ಓಕೆ, ಮೂವಿಂಗ್ ಎವರೇಜ್ ಹಾಕಿದ್ರೆ ದೂರ ಇವೆ, ಅಡ್ಡಿ ಇಲ್ಲ. ಸೊ ನೆಕ್ಸ್ಟ್ ಏನ್ ಮಾಡ್ತೀನಿ, ಡ್ರಾಯಿಂಗ್ಸ್ಗಳ ಕ್ರಿಯೇಟ್ ಮಾಡ್ತೀನಿ. ಸಿ ರೆಸಿಸ್ಟೆನ್ಸ್ ಹಾಕಿದ್ನಿ, See why market ಇಂದ ರಿಜೆಕ್ಟ್ ಇದೆ, ಸಪೋರ್ಟ್ ಹಾಕಿದೆ. Why here we have early resistance turn into support. Fine. So ನಾವು coming back to this 21,230 ಇಂದ ಹಿಡಿದು 21,600 ಲೆವೆಲ್ ಮೇಜರ್ ಲೆವೆಲ್ ಪ್ಲೇ ಇದೆ. ಸೊ ಮಾರ್ಕೆಟ್ ಇದನ್ನ ಬ್ರೇಕ್ ಆಗ್ತಿದೆ ಅಂದ್ರೆ for which is a good option for option seller, this is to sell. 21,300, 21,400 ಇವುಗಳನ್ನ ಪುಟ್ಗಳನ್ನ ಸೆಲ್ ಮಾಡೋದು ಬಹಳ ಈಸಿ ಇದೆ. ಫೈನ್. ಒಂದು ಇದನ್ನ ಮೇಲ್ಗಡೆ ಹೈಯರ್ ಲೋ ಮಾಡಿದ್ರೆ ಆಪ್ಷನ್ ಬಯರಿಗೂ ಕೂಡ ಬಹಳ ಈಸಿ ಇದೆ. 21,700, 21,800, 22,000 ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಫೈನ್. ಇದನ್ನ ಇನ್ನೊಂದು ಆಂಗಲ್ ಅಲ್ಲಿ ಬರ್ತೀನಿ, ನಾನು ಈಗ 1 ಅವರ್ ಬರ್ತೀನಿ. ಸೊ 1 ಅವರ್ ಬಂದ್ಬಿಟ್ರೆ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಇರೋದ್ರಿಂದ ಮಾರ್ಕೆಟ್ ಏನ್ ಮಾಡ್ತಾನೆ ನಮಗೆ ಯೂಶಲಿ ಇಲ್ಲೆಲ್ಲೋ ಫ್ಲಾಟ್ ಓಪನ್ ಅದಂದ್ರೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ, ಒಂದಿಷ್ಟು ದಿನ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ ಬಿಫೋರ್ ಬ್ರೇಕಿಂಗ್ ಔಟ್. Because ನಮ್ಮ ಎಕ್ಸ್ಪೆಕ್ಟೇಷನ್ ಇರ್ತದೆ ಬಹಳ ಜನ ರಿಟೇಲರ್ಸು, ಓಕೆ ಬ್ರೇಕ್ ಆಗ್ತಾನೆ ಬ್ರೇಕ್ ಆಗ್ತಾನೆ ಅಂತ ಪೊಸಿಷನ್ ತಗೊಳಿಕ್ ಹೋಗ್ತೀವಿ, ಸಿಕ್ಕೊಂಡ್ಬಿಡ್ತಿರ್ತೀವಿ. ಸೊ ಇದನ್ನ 2-3 ದಿನ ಟೈಮ್ ಪಾಸ್ ಮಾಡ್ಬೋದು, ಆಮೇಲೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು. ಓಕೆ, ಹೆಂಗಿದ್ರು ಮಂಗಳವಾರ ಎಕ್ಸ್ಪೈರ್ ಇದೆ, ಸೊ ಈ ರೀತಿ ಮಾಡ್ಲಿಕ್ಕೆ ಏನು ತಪ್ಪಿಲ್ಲ. 21,500ಗೆ ಮಾರ್ಕೆಟ್ ರೌಂಡ್ ನಂಬರ್ ಕ್ಲೋಸ್ ಆಗ್ಬೋದು ಮಂಗಳವಾರವರೆಗೂ. ಓಕೆ ಫೈನ್, ಈ ರೀತಿ ಆಗಬಹುದು ಅಂತ ಇದೆ ಒಂದು ಆಂಗಲ್ ಅಲ್ಲಿ ಪ್ರಕಾರ. ಫೈನ್. ಸೊ ಆಪ್ಷನ್ ಚೇನ್ ನೋಡಿದ್ರೆ 9th April ಇದೆ. ಸೊ ಎನಿವೇ 8th and 9th ಅಂದ್ರೆ ಮಂಗಳವಾರ ಎಕ್ಸ್ಪೈರ್ ಇದೆ. ನಾವು ಎಂಟ್ರಿ ಯಾವಾಗ ತಗೋಣ, ಏನೇನು ಮಾಡೋಣ, 15 ನಿಮಿಷಕ್ಕೆ ಬರ್ತೀನಿ. ಸೊ ಮೇಜರ್ ಸಪೋರ್ಟ್ ನ ಕೆಳಗಡೆ ಅಂತ ಡ್ರಾ ಮಾಡಿದ್ರೆ this is a major support. Okay, BANK NIFTY ತರನೇ ಇದೆ ಎಕ್ಸಾಕ್ಟ್ಲಿ 21,450 ಅಂತ ತಿಳ್ಕೊಳ್ಳಿ. Okay, major resistance level. In case market ಅಲ್ಲಿ ರೆಡ್ ಕ್ಯಾಂಡಲ್ ಆಗ್ತಾ ಇದ್ರೆ ಓಪನಿಂಗ್ ನೀವು ಸ್ಮೂತ್ ಆಗಿ ಇಲ್ಲಿವರೆಗೂ ಬರ್ತಾನೆ. ಸೊ ಫೇಕ್ ಬ್ರೇಕ್ ಡೌನ್ ತೋರಿಸುವಾಗ ವೇಟ್ ಮಾಡಿ ಮತ್ತೆ ಮಾರ್ಕೆಟ್ ನಿಂದ ಮೇಲ್ಗಡೆ ಹೋಗೋ ಸಾಧ್ಯತೆ ಇದೆ, ಕೇರ್ಫುಲ್ ಇರಿ. ಫೈನ್. ಇಲ್ಲ ಅಂದ್ರೆ ಇದೇ ರೇಂಜ್ ಒಳಗಡೆ ಇರೋ ಸಾಧ್ಯತೆ ಜಾಸ್ತಿ ಇದೆ. ಬೆಟರ್ ಟು do strangle ಅಥವಾ ಸ್ಟ್ರಾಡಲ್ ಮಾಡಬಹುದು ಅಂತ ಚಾನ್ಸಸ್ ಇದೆ. ಫೈನಾ. ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದಾನೆ ಅಂದ್ರೆ ಒಂದು 21,615 400 615 ಅಥವಾ 21,700 ಓಪನ್ ಆಗಿದ್ದಾನೆ. First of all first gap open ಆದ್ರೆ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆಯಾ, ನಿಂತ್ಕೋತಾನ ಅನ್ನೋದು ನೋಡ್ಕೊಳ್ಳಿ, ಆಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಓಕೆ, ನೆಕ್ಸ್ಟ್ ಇಲ್ಲ ಮಾರ್ಕೆಟ್ ನಲ್ಲಿ ನಿಮಗೆ ಸ್ಮೂತ್ ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ. ಓಕೆ, ಮೇಲ್ಗಡೆ ಹೋದ ಬ್ರೇಕ್ ತೋರಿಸ್ತಾನೆ, ಬಟ್ ಹೋಗುವುದಿಲ್ಲ, ಸ್ಮೂತ್ಲಿ ಕೆಳಗಡೆ ಬರ್ತಾನೆ. ಮಾರ್ಕೆಟ್ ಇಲ್ಲಿವರೆಗೂ ನಿಲ್ಲುವ ಸಾಧ್ಯತೆಗಳು ಕಡಿಮೆ ಇರುತ್ತೆ ಕೆಲವೊಮ್ಮೆ. ಸೊ ಯೂಸ್ಲಿ ಸ್ಪೀಡ್ಲಿ ಇಲ್ಲಿಂದ ಬೀಳೋ ಚಾನ್ಸಸ್ ಇರ್ತದೆ. ಅವಾಗ ನೀವು ಮಾಡೋದು ಬೇರ್ ಪುಟ್ ಸ್ಪ್ರೆಡ್ ಮಾಡಿ, ಇನ್ ಕೇಸ್ ಕ್ಲಾರಿಟಿ ಚೆನ್ನಾಗಿಲ್ಲಪ್ಪ ಅಂದ್ರೆ. ಫೈನ್. ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಮಾಡೋದಂದ್ರೆ 21,450 ಮಾಡ್ಬೋದು, ಒಂದು 200 ಪಾಯಿಂಟ್ ಅಂತ ತಿಳ್ಕೊಟ್ರಿ. ಓಕೆ, ಅಥವಾ 100 120 ಪಾಯಿಂಟು. ಸೊ ಇಲ್ಲಿ ಮಾರ್ಕೆಟ್ ಏನಿದೆ ನಿಂತ್ಕೊಂಡು ಬ್ರೇಕ್ಔಟ್ ಆಗಿರೋದ್ರಿಂದ 21,450 ಲೆವೆಲ್ಗೆ ಬಾಯಿಂಗ್ ಲೊಕೇಶನ್ಸ್ ನ ಕ್ರಿಯೇಟ್ ಮಾಡ್ತೀರಿ, ಅಂದ್ರೆ ಬಾಯಿಂಗ್ ಅಪರ್ಚುನಿಟಿಗಳನ್ನ ಹುಡುಕ್ತೀರಿ. That is a way of trading sir. Okay, ಒಂದು ಸ್ಮೂತ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Watch it here. Yes, ಹೌದು.
YCM market ಪ್ರತಿ ಲೆವೆಲ್ನಲ್ಲಿ ಹೋಲ್ಡ್ ಮಾಡ್ತಾ ಹೋಗಿದೆ. So in case break down ಆದರೆ ಮಾರ್ಕೆಟ್ ಸ್ಮೂತ್ ಇನ್ ಫೇಸ್ ಮಾಡಿ ಟೈಮ್ ಪಾಸ್ ಮಾಡಿ ಮತ್ತೆ ಮೇಲ್ಗಡೆ ಹೋಗೋ ಸೂಚನೆ ಇದೆ. Be careful here. Okay, ಇಲ್ಲ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ಸೈಡ್ ವೇ ಆಗುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ವರ್ಕ್ ಆಗುತ್ತೆ. Take the trade for option selling. Okay, gap down discussion ಮಾಡಿದೀವಿ ಈಗ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ ಈಗ, ಫ್ಲಾಟ್ ಆದ್ರೆ ಕೂಡ ಡಿಸ್ಕಷನ್ ಮಾಡಿದೀವಿ ಸ್ಟ್ರಾಂಗಲ್ ಸ್ಟ್ರಾಡಲ್ ಬಗ್ಗೆ. ಬಿ ಕೇರ್ಫುಲ್ here, market ಏನ್ ಮಾಡಬಹುದು ಅಂತ ಹೇಳಿ. ಫೈನ್, ನಾನೇನ್ ಮಾಡ್ತೀನಿ, ನಿಮಗೆ ಆಪ್ಷನ್ ಚೈನ್ ಕರ್ಕೊಂಡು ಹೋಗ್ತೇನೆ. ಆಪ್ಷನ್ ಚೈನ್ ಕರ್ಕೊಂಡು ಹೋದ್ರೆ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಎಲ್ಲಿದೆ? ಯೂಸಿಂಗ್ the OI data 21,700 ಇದೆ, 11 ಲಕ್ಷ 21,600 ಇದೆ. ಮಾರ್ಕೆಟ್ ಏನು ಆಸ್ಪಾಸ್ ಒಂದು 30-40 ಪಾಯಿಂಟ್ ಮೇಲೆ ಕಡೆದಲ್ಲ, ಅಲ್ಲಿ ಒಂದು 8 ಲಕ್ಷ ಇದೆ. ಸೊ 21,600 ಲೆವೆಲ್ ಮಾರ್ಕೆಟ್ ಕಿತ್ಕೊಂಡ ಅಂದ್ರೆ ಯೂಸಿಂಗ್ the OI data ವಿಚಾರ ಮಾಡಿದ್ರೆ 21,700 is ಗೊಂಡು ಮೇಜರ್ ರೆಸಿಸ್ಟೆನ್ಸ್ ಇದೆ. ಕೆಳಗಡೆ ನೋಡಿದ್ರೆ 21,500 level is gonna major play, that is 10 lakh. So ಅದನ್ನ ಮಾರ್ಕೆಟ್ ಬ್ರೀಚ್ ಆದ್ರೆ 21,400ಗೆ ಒಂದು 11 ಲಕ್ಷ ಇದೆ. ದೋ ಮಾರ್ಕೆಟ್ ನಲ್ಲಿ 11 ಲಕ್ಷ ಇರೋದ್ರಿಂದ ನೀವೇನ್ ಮಾಡ್ಬೋದು, 21,450ಗೆ ಸಪೋರ್ಟ್ ಇದೆ ಟೆಕ್ನಿಕಲಿ. ಸೊ ಅಲ್ಲಿ ಮಾರ್ಕೆಟ್ ಸೈಡ್ ವೇ ಆಗುವ ಚಾನ್ಸ್ ಇದೆ, ಕೇರ್ಫುಲ್ ಇರಿ. ಓಕೆ, 21,400 ವರೆಗೂ ಬಂದ್ಬಿಟ್ಟು ಮಾರ್ಕೆಟ್ ಮತ್ತೇನಾಗ್ಬೋದು, ಮಾರ್ಕೆಟ್ ರೆಸ್ಯೂಮ್ ಟು ಅಪ್ಸೈಡ್ ಆಗಬಹುದು ಅನ್ನೋ ಚಾನ್ಸಸ್ ಕೂಡ ಇದೆ. Better be careful here. ಕೆಳಗಡೆ ಆದ್ರೆ ಸೈಡ್ ವೇ ವಿಚಾರ ಇದೆ, ಮೇಲ್ಗಡೆ ಆದ್ರೆ ಟ್ರೆಂಡಿ ವಿಚಾರ ಇದೆ. ಸೊ ಅದಕ್ಕೋಸ್ಕರ position sizing according to the levels ಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಫೈನ್. ಹೀಗೆ ಏನಾದರೂ ಚೇಂಜಸ್ ಇದ್ರೆ, ಈಗ ನಾವು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗೆ ಏನೋ ಚೇಂಜಸ್ ಇದ್ದೇ ಇರ್ತದೆ. ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಇದೆ ಮತ್ತೆ ವಾಟ್ಸಪ್ ಚಾನಲ್ ಗ್ರೂಪ್ ಇದೆ, ಅದರ ಮೂಲಕ ನಮಗೆ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಮ್ಮೆ ನಾವು ಲೈವ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ because of my health issue. Even ಈಗ ಮಾತಾಡ್ಲಿಕ್ಕೆ ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ನಾನೇನ್ ಮಾಡ್ತೀನಿ ಅಂದ್ರೆ ಆದಷ್ಟು ಲೈವ್ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ ಮತ್ತು ಜಾಸ್ತಿ ಜಾಸ್ತಿ ಇನ್ಪುಟ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಸೊ that ನಮ್ಮ ಕನ್ನಡ ಜನ ನೀವು ಜಾಸ್ತಿ ದುಡ್ಡು ಮಾಡಬೇಕು. ಸೊ ಇದೇ ಏಪ್ರಿಲ್ 19ದಿಂದ, ಈಗ ಹೇಳಿದ್ದೀನಿ, ಮೊದಲು ಹೇಳಿದ್ದೀನಿ, ಏಪ್ರಿಲ್ 19ದಿಂದ ನಾವು ಕ್ಲಾಸಸ್ ಶುರು ಮಾಡ್ತಿದೀವಿ. ಸ್ಟಿಲ್ ಸೀಟ್ಸ್ ವ್ಯಾಕೆಂಟ್ ಇವೆ, ನೀವು ಈಗೂ ಕೂಡ ಬಂದು ಜಾಯ್ನ್ ಆಗ್ಬೋದು. There is a no need that ನೀವು ಫೋರ್ಸ್ಫುಲಿ ನಾನು ಯಾರಿಗೂ ಬಾ ಅಂತ ಹೇಳುವುದಿಲ್ಲ. ಸೊ ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಇದೆ, ನೀಟಾಗಿ ಓದ್ಕೊಳ್ಳಿ ಎಲ್ಲವನ್ನು ಫ್ರಮ್ ಝೀರೋ. ನಾನೇನು ಹೇಳೋದು ಝೀರೋ, ನೀವೇನು ಗೊತ್ತಿಲ್ಲ ಅಂತ ಬರ್ತಿರಲ್ಲ ಅವರಿಗೆ ನಾನು ಕಲಿಸೋದು. ಝೀರೋದಿಂದನೇ ಮಾರ್ಕೆಟ್ನಿಂದ ನಿಮಗೆ ಕಲಿಸುವ ಎಲ್ಲ ಸವಲತ್ತುಗಳು ಇರ್ತದೆ. ಸೊ ನಿಮ್ಗೆ ಇಷ್ಟ ನೀವು ಜಾಯ್ನ್ ಆಗ್ಬೋದು. ಎನಿವೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.